Hi hello friends, welcome to Shree nidhi cooking channel. ಇವತ್ತು ಕೇವಲ ಒಂದೇ ಒಂದು ಕಪ್ಪು ಗೋಧಿ ಹಿಟ್ಟಿಂದ ತುಂಬಾ ಬೇಗ ತುಂಬ ರುಚಿಕರವಾದಂಥ ಹಾಗೆ ಆರೋಗ್ಯಕರವಾದಂಥ ಬ್ರೇಕ್ಫಾಸ್ಟ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದೇ ಬಾಯಲ್ಲಿ ತಿನ್ಕೋಬೋದು ಒಂದು ದೋಸೆನ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ಎಲ್ಲರೂ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಹಾಗೆ ಬ್ಯಾಚುಲರ್ಸ್ಗಳು ಅವ್ರಿಗೆ ಅಡುಗೆ ಮಾಡ್ಕೊಳಕ್ಕೆ ಬರಲ್ಲ ಅಂದರೆ ಈ ರೀತಿ ಟೈಮ್ ಇರಲ್ಲ, ಬೇಗ ಹೊರಗಡೆ ಹೋಗಿ ತಿನ್ಕೊಂಬರೋಕ್ಕೂ ಆಗಲ್ಲ. ಆ ಟೈಮಲ್ಲೆಲ್ಲ ಈ ರೀತಿ ಒಂದೇ ಒಂದು ಕಪ್ ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ತುಂಬಾ ರುಚಿಯಾದಂಥ, ಎನರ್ಜಿಯಾದಂಥ, ಹೆಲ್ತಿಯಾದಂಥ ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು. ಇಲ್ಲಿ ನೋಡಿ ಎಷ್ಟು ತುಂಬ ಸುಲಭವಾಗಿ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಇದನ್ನು ಯಾರು ಬೇಕಾದರೂ ಮಾಡ್ಕೋಬೋದು ಬೇಗ, ಮನೆಯಲ್ಲಿ ಐದೇ ನಿಮಿಷಕ್ಕೆ ಬೇಗ ರೆಡಿಯಾಗಿ ಹೋಗ್ಬಿಡುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ದೋಸೆ ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆ, ಎಲ್ಲರಿಗೂ ಸ್ವಲ್ಪ ರೈಸ್ ಐಟಮ್ ಕಡಿಮೆ ತಿನ್ಬೋದು ಬೇಕು ಅನ್ನೋರು ಕೂಡ ಬೇಗ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಜನ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಂದರೆ ಕಡಿಮೆ ಯೂಸ್ ಮಾಡ್ಕೋಬೋದು. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ರವೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ಚಿಲ್ಲಿ ಫ್ಲೇಕ್ಸ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದು ಮನೇಲೇ ಒಣಮೆಣ್ಸಿಕಾಯಿನ ಇದ್ದರೆ ಸ್ವಲ್ಪ ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಆಯಿತು. ಒಂದು ಅರ್ಧ ಟೇಬಲ್ ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಹಾಗೆ ಒಂದು ಅರ್ಧ ಟೇಬಲ್ ಚಮಚ ಧನಿಯಾ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಸ್ವಲ್ಪ ದೋಸೆ ಹಿಟ್ಟಿಗಿಂತನೂ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ನೀವು ತುಂಬ ಸಾಫ್ಟಾಗಿ ಹಾಗೆ ತೆಳುವಾಗಿ ಈ ದೋಸೆನ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಈ ಥರ ದೋಸೆ ಹಿಟ್ಟಿಗಿಂತನೂ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ತುಂಬ ತೆಳುವಾಗಿ ಬರುತ್ತೆ ದೋಸೆ. ಇಷ್ಟೇ, ಇದು ಒಂದು ಐದು ನಿಮಿಷ ರೆಸ್ಟಲ್ಲಿಟ್ಟರೆ ಆಯಿತು. ನಾವು ಸಂಪಣನ ಆಡಿಸಿ ನೈಟೆಲ್ಲ ನೆನೆಸಿ ಇಡಬೇಕಾಗುತ್ತೆ. ಇದಕ್ಕೆ ಅಷ್ಟು ಟೈಮು ಏನೂ ಅವಶ್ಯಕತೆ ಇರೋದಿಲ್ಲ. ಕಲಸಿ ಒಂದು ಐದು ನಿಮಿಷ ಇಟ್ಟರೂ ಆಯಿತು, ಇಮ್ಮಿಡಿಯೇಟ್ ಕಲಸಿ ಹಾಕೊಂಡ್ರೂ ಆಯಿತು. ಈಗ ಒಂದು ಕಲ್ಲನ್ನು ಕಾಯೋಕ್ಕಿಟ್ಟು ಈ ರೀತಿ ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಚ್ಕೋಬಾರ್ದು, ಅದು ಸಿಂಕ್ ಸಿಂಕ್ ಥರ ಆಗಿಬಿಡುತ್ತೆ ದೋಸೆ ಹಾಕಿದಾಗ. ತೆಳುವಾಗಿ ಸವರಬೇಕು. ನಾನಿಲ್ಲಿ ಒಂದೇ ಒಂದು ಸೌಟನ್ನ ಸಂಪಣನ ಹಾಕ್ಕೊಂಡು ದೋಸೆನ ನೋಡಿ ಈ ರೀತಿ ಅಗಲವಾಗಿ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ, ಬೇಗನೆ ತಿನ್ಬೋದು.
ತುಂಬಾ ಒಂದೇ ಒಂದು ದೋಸೆ ಫುಲ್ಲು ಮಡಚಿಟ್ರೆ ಒಂದೇ ಬಾಯಲ್ಲಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೇಲೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಇದನ್ನು ಮತ್ತೆ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಮುಚ್ ಒಂದು ಪ್ಲೇಟನ್ನು ಮುಚ್ಕೊಳ್ಳೋಣ. ಈಗ ನೋಡಿ, ತುಂಬಾ ಬೇಗ ಸಾಫ್ಟಾಗಿ ಗರಿಯಾದಂಥ ದೋಸೆ, ಅದರಲ್ಲೂ ಹೆಲ್ತಿ ದೋಸೆ ಅಂತಲೇ ಹೇಳ್ಬೋದು. ಇದು ಗೋಧಿ ದೋಸೆ ರೆಡಿ ಆಯಿತು. ತುಂಬ ಮನೇಲಿ ಶುಗರ್ ಇರೋರಿಗೆಲ್ಲ ಅವ್ರಿಗೇನೆ ಸಪ್ರೇಟ್ ಮಾಡಿಕೊಡ್ಬೇಕಾಗುತ್ತೆ. ಅವ್ರಿಗೂ ಒಂದೇ ಥರ ಮುದ್ದೆ ಎಲ್ಲ ತಿಂದು ಬೇಜಾರಾಗಿರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ದೋಸೆಗಳನ್ನು ಮಾಡಿಕೊಟ್ರೆ ಅವ್ರಿಗೂ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಹಾಗೆ ಈ ಒಂದು ಗೋಧಿ ಹಿಟ್ಟಿನ ಜಾಸ್ತಿ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯದು ಶರೀರಕ್ಕೂ ಕೂಡ. ನೋಡಿ, ಇನ್ನೊಂದು ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ. ಒಂದೇ ಒಂದು ಸೌಟಿಂದ ಇಷ್ಟು ಅಗಲವಾದ ದೋಸೆನ ಹಾಕಿ ಮಾಡ್ಬೋದು. ಇದನ್ನು ಕೂಡ ಇದೇ ರೀತಿ ಮತ್ತೆ ಮುನ್ ಮುಚ್ಕೊಂಡು ಮತ್ತೆ ಬೇಯಿಸ್ಕೋಬೇಕು. ಎರಡೂ ಕಡೆ ಚೆನ್ನಾಗಿ ಬೆಂದರೆ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಇಲ್ಲಿ ನೋಡಿ, ಎಷ್ಟು ಸೂಪರ್ ಟೇಸ್ಟಿ ದೋಸೆ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಶ್ರೀನಿಧಿ ಕುಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ, ಆರೋಗ್ಯಕರವಾದ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Bye bye friends.